ನನ್ನ ಹೆಸರು ಎಚ್ ಜಿ ಹೇಮಂತ್ ಕುಮಾರ್ ಅಂತ, ಸಿಟಿ ಅಡ್ಮಿನಿಸ್ಟ್ರೇಷನ್ ಆಫೀಸರ್. ನಮ್ಮ ದೇಶ ಹಾಗೂ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರಗಳು. ಭಾರತ ದೇಶದ ಎಲ್ಲ ನಾಗರಿಕರಿಗೆ ಬರುವ ಆಗಸ್ಟ್ ಹದಿನೈದರಂದು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನಾನು ಎ ಆರ್ ತಾಹಿರ್, ದಾವಣಗೆರೆ ಜಿಲ್ಲಾ ಎಸ್ ಡಿ ಪಿ I ಅಧ್ಯಕ್ಷನಾಗಿ ಹಾಗೂ ನನ್ನ ಪಕ್ಷದ ಪರವಾಗಿ ಸಮಸ್ತ ನಾಡಿನ, ಸಮಸ್ತ ರಾಷ್ಟ್ರದ ನಾಗರಿಕರಿಗೆ ಈ ಶುಭ ಸಂದರ್ಭದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹಾರೈಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಶ್ರೀನಿವಾಸ್ ಆರ್ ಅಂತ. ಹರಿಹರ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ. ದೇಶದ ಸಮಸ್ತ ನಾಗರಿಕರಿಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಎಚ್ ಸಿ ಅಂತ, ಆಹಾರ ಶಿರಸ್ದಾರ್, ಹರಿಹರ ತಾಲೂಕು. ಆ, ನಮ್ಮ ಕರ್ನಾಟಕ ಆ, ನಮ್ಮ ಕರ್ನಾಡಿನ ಹಾಗೂ ದೇಶದ ಎಲ್ಲ ಸಮಸ್ತ ನಾಗರಿಕರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯವನ್ನು ಕೋರ್ತೇನೆ.
ನಮಸ್ಕಾರ, ನನ್ನ ಹೆಸರು ಎಂ ಎನ್ ಕರಿಬಸಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕರು, ಗಂಗನರಸಿ. ನಾ ದೇಶದ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವದ ಆರ್ಥಿಕ ಶುಭಾಶಯಗಳು.
ನಮಸ್ಕಾರಗಳು. ನನ್ನ ಹೆಸರು ಹನುಮಂತಪ್ಪ ಲಮಾಣಿ, ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಹರಿಹರ. ಆ, ಈ ಬರುವ ಆ, ಸ್ವಾತಂತ್ರ್ಯೋತ್ಸವದ ಒಂದು ಎಪ್ಪತ್ತೊಂಬತ್ತನೆಯ ಆಚರಣೆ ಮಾಡ್ತಾ ಇದ್ದೇವೆ. ನನ್ನ ಈ ದೇಶದ ಭವ್ಯ ಭಾರತದ ಎಲ್ಲ ನಾಗರಿಕರಿಗೂ ಸಹ ಶುಭಾಶಯಗಳನ್ನ ಕೋರುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಕವಿತಾ ಕುಮಾರಿ ಜೆ, ಕಾರ್ಮಿಕ ನಿರೀಕ್ಷಕರು, ಹರಿಹರ. ಈ ನಾಡಿನ ಸಮಸ್ತರಿಗೆಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ.